ಎಲ್ಲ ಸದಸ್ಯರ ಮುಖಾಂತರ ನಾನು ನಿಮಗೆ ಶುಭಾಶಯ ಕೊಡ್ತಾ ಇದ್ದೀನಿ. ದಯವಿಟ್ಟು ಸದಸ್ಯರನ್ನ ಒಂದು ಗೌರವಯುತವಾಗಿ ನೋಡ್ಕೊಳ್ಳೋದನ್ನ ಕಲಿಬೇಕು. ಯಾಕಂದ್ರೆ ಇದು ಯಾವುದೋ ಒಂದು ರಾಜಕೀಯ ಸಮಾವೇಶ ಅಲ್ಲ. ನೀವು ಪೆಂಡಲ್ ಹಾಕ್ಬಿಟ್ಟು ಎಲ್ಲೋ ಒಂದು ಆವರಣದಲ್ಲಿ ಮಾಡ್ತೀವಿ ಅಂದ್ರೆ ಅದಕ್ಕೊಂದು ಗೌರವ ಇದೆ. ಸದಸ್ಯರು ಅಂದ್ಮೇಲೆ ನೀವು ಸಹ ಸದಸ್ಯರೇ, ನಾವು ಸದಸ್ಯರೇ. ಸದಸ್ಯರಾಗಿರೋದಕ್ಕೆ ಅಲ್ಲಿ ಕೂತಿದ್ರ ನೀವು. ಸದಸ್ಯರನ್ನ ಒಂದು ಉತ್ತಮವಾಗಿ ನಡ್ಸ್ಕೊಡೋ ರೀತಿ ಒಂದು, ಯಾಕೆಂದ್ರೆ ಹೊಸದಾಗಿ ಆಯ್ಕೆ ಆಗಿದ್ರೆ ನೀವು, ನಿಮ್ಗೆ ಶುಭಾಶಯಗಳು ಹೇಳ್ತಾ ಇದ್ದೀನಿ. ಆ ಶುಭಾಶಯಗಳನ್ನ ನೀವು ಎತ್ಕೊಂಡು ಹೋಗಿ ಅದನ್ನು ಒಂದು ಒಳ್ಳೆ ಕಾರ್ಯದಲ್ಲಿ ತಗೋಬೇಕು ಅಂತ. ಯಾಕಂದ್ರೆ ಹಿಂದಿನ ಒಂದು ಅಧ್ಯಕ್ಷರೆಲ್ಲ ಒಂದು ಯಾವುದೋ ಒಂದು ಸಭಾಂಗಣದಲ್ಲಿ ಮಾಡ್ತಾ ಇದ್ರು, ಒಂದು ಗೌರವ ಇತ್ತು. ಇವತ್ತು ಆ ಗೌರವ ನಮ್ಗೆ ಇಲ್ದಿರ ಆಗಿದೆ ಅಂದ್ರೆ ನಾವ್ ಏನಕ್ಕೆ ಕಟ್ಬೇಕು ಇಲ್ಲಿ ಶೇರ್ ಕಟ್ಟು? ನಾವೇನ್ ಪ್ರಯೋಜನ? ಯಾವುದೇ ಕಾರಣಕ್ಕೂ ನಾವೇನು ಇಲ್ಲಿ ಭಿಕ್ಷುಕ್ರ? ನಿಮ್ಮ ಮುಂದೆ ಏನಾದ್ರು ನಾವು ಭಿಕ್ಷುಕ ರೀತಿಯಲ್ಲಿ ಏನಾದ್ರು ಇದೀವ ಅಂತ ನೀವು ದಯವಿಟ್ಟು ನಮ್ಗೆ ತಿಳಿಸ್ಕೊಡ್ಬೇಕು. ಯಾಕೆಂದ್ರೆ ಅಧ್ಯಕ್ಷ ಆಗಿದ್ದೀರಾ, ಆ ಸ್ಥಾನದಲ್ಲಿ ಕೂತಿದ್ದೀರಾ, ನೀವು ಮಾಡುವಂಥದ್ದು ಭಾನುವಾರದಲ್ಲೇ ಏನಕ್ಕೆ ನೀವು ಈ ಒಂದು ಸಮಾವೇಶ ನೀಡ್ತಾ ಇದ್ದೀರಾ? ಭಾನುವಾರ ಮಾಡ್ಬೇಕು ಅನ್ನೋದ್ರ ಏನಾದ್ರು ಇದೆಯಾ? ಯಾಕಂದ್ರೆ ಯಾರೋ ಒಬ್ರು 24ನೇ ತಾರೀಕು ಯಾವುದೋ ಒಂದು ಮೀಟಿಂಗ್ ಇದೆ, ಅದಕ್ಕೆ ಮುಂಚಿತವಾಗಿ ನಾವು ಮಾಡ್ಬೇಕು. ಅವ್ರ ಮೀಟಿಂಗ್ ಅವ್ರು ಮಾಡ್ಕೊಂಡು ಹೋಗ್ತಾರೆ. ನಮ್ಮ ಮೀಟಿಂಗು ಸದಸ್ಯರನ್ನ ಒಂದು ಗೌರವಯುತವಾಗಿ ನಡೆಸ್ಕೊಂಡು ಒಂದು ಎಲ್ಲ ಸದಸ್ಯರಿಗೂ ಇಷ್ಟೊತ್ತು ನಮ್ಮ ಸದಸ್ಯರ ಸಂಖ್ಯೆ ಎಷ್ಟಿದೆ? 1900, 2000 ಇದೆ. ಎಷ್ಟಿದೆ? 6000 ಚಿಲ್ಲರೆ ಶೇರ್ಸ್ ಇದೆ. ನಮ್ಮ ಬ್ಯಾಂಕ್ ಸ್ಥಾಪನೆ ಆಗಿರೋದು ಯಾವಾಗ? ಒಂದು ಪ್ರಶ್ನೆ, ನಮ್ಮ ಬ್ಯಾಂಕ್ ಸ್ಥಾಪನೆ ಆಗಿರೋದು ಯಾವಾಗ? 1960, 40, 40ಯಲ್ಲಿ ಸ್ಥಾಪನೆ ಆಗಿದೆ. ಆವತ್ತಿಂದ ಇವತ್ತಿನವರೆಗೂ ಪ್ರತಿ ವರ್ಷನೂ ಒಬ್ಬೊಬ್ಬ ಸದಸ್ಯರಿಗೆ ನೀವೇನಾದ್ರೂ ಸರ್ಕಾರದಿಂದ ಬರುವ ಒಂದು ಸವಲತ್ತುಗಳು ನೀಡ್ಕೊಂಡು ಬಂದಿದ್ರೆ 6000ನು ತಲುಪಿ, 6000ನು ತಲುಪಿ ಇನ್ನ 4 ರೌಂಡ್ ಸುತ್ತೊಡಿತಾ ಇತ್ತು ಅಲ್ವಾ? ನಮ್ಗೆ ಇಚ್ಛಾಶಕ್ತಿ ಇರಬೇಕು. ಇದು ರಾಜಕೀಯ ಅಲ್ಲ, ರಾಜಕೀಯ ಬೇರೆ, ಇದು ಇಚ್ಛಾಶಕ್ತಿ. ಒಂದು ಯಾವುದೋ ಒಂದು ಸಂಘ ಸಂಸ್ಥೆಯನ್ನ ಸ್ಥಾಪನೆ ಮಾಡಿದ್ರು ಅಂದ್ರೆ ಆ ಸಂಸ್ಥೆಗೆ ಯಾವ ರೀತಿ ನಡ್ಕೋಬೇಕು ಅನ್ನೋದು ಒಂದು ಚೂರು. ಯಾಕೆಂದ್ರೆ ಇಲ್ಲಿರೋರೆಲ್ಲರೂ ಅಲ್ಲೋ ವೇದಿಕೆ ಮೇಲೆ ಇದ್ದೀರಾ, ನೀವು ಎಷ್ಟೇ ದೊಡ್ಡವರು ಇದ್ರೇನು ನಿಮ್ಗಿಂತ ಸರ್ವಿಸ್ ಅಲ್ಲಿ ಪ್ರತಿಯೊಂದರಲ್ಲಿ ಕೆಳಗಡೆ ಕೂತಿರೋರು ಇನ್ನ ಜಾಸ್ತಿ ಇದೆ. ದಯವಿಟ್ಟು ಅದನ್ನು ನೀವು, ನಾನು ವರ್ಷ ವರ್ಷನೂ ಹೇಳ್ತಾ ಇದ್ದೀನಿ, ಪ್ರತಿ ವರ್ಷನೂ ನಾನು ಮಾತಾಡ್ತಾ ಇದ್ದೀನಿ, ಮಾತಾಡೋದ್ರಿಂದ ಏನು ಪ್ರಯೋಜನ ಆಗ್ತಿಲ್ಲ. ಅದನ್ನು ದಯವಿಟ್ಟು ನೋಡಿ. ಈಗಿಂದ ಏನಾಗಿದ್ದೀರಾ ನೀವು, ಡೈರೆಕ್ಟರ್ಸ್ ಏನಾಗಿದ್ದೀರಾ, ಅಧ್ಯಕ್ಷ ಏನ್ ಮಾಡ್ಕೊಂಡಿದ್ದೀರಾ, ನೀವೆಲ್ಲರೂ ಎಲ್ಲರ ಪರವಾಗಿ ಕೆಲಸ ಮಾಡಬೇಕು ಅಂತ ನನ್ನ ಒಂದು ಸವಿನಯ ಮನವಿ ಮಾಡ್ತಾ ಇದ್ದೀನಿ ನಿಮ್ಮಲ್ಲಿ. ಮನವಿ ಅರ್ಥ ಆಯ್ತಾ? ಇಲ್ಲ ಅಂದ್ರೆ ನೆಕ್ಸ್ಟ್ ಆಗ್ರಹ ಮಾಡ್ಬೇಕಾಗತ್ತೆ. ವರ್ಷಕ್ಕೆ ಒಂದ್ಸರಿ ಕರೆಯೋದು, ಇಲ್ಲೆಲ್ಲೋ ಒಂದು ಕೂರ್ಸೋದು, ಕಳ್ಸ್ಬಿಡೋದು, ಏನ್ ಪ್ರಯೋಜನ? ನಾವು ಬರ್ತೀವಿ ಹೋಗ್ತೀವಿ ಅಂದ್ರೆ ಇದ್ರಲ್ಲಿ ಏನಿದೆ ಅನುಕೂಲ ಏನಿದೆ? ದಯವಿಟ್ಟು ರೈತರ ಒಂದು ಕಷ್ಟ ಸುಖ ತಿಳ್ಕೊಳ್ಳಿ. ಅವ್ರು ಏನಕ್ಕೆ ಈ ಬ್ಯಾಂಕಲ್ಲಿ ಬಂದು ಶೇರ್ ಕಟ್ಟಿದ್ದಾರೆ ಅಂತ ತಿಳ್ಕೊಳ್ಳಿ. ಅವ್ರಿಗೇನು ದುಡ್ಡು ಜಾಸ್ತಿ ಆಗಿ ಬಂದು ಕಟ್ಟಿಲ್ಲ, ಯಾವುದೋ ಒಂದು ಕಷ್ಟ ಕಾಲದಲ್ಲಿ ಆಗತ್ತೆ ಅಂತ ಬಂದಿದ್ದಾರೆ. ಆ ಕಷ್ಟಕ್ಕೆ ನಾವೆಲ್ಲ ಸ್ಪಂದನೆ ಮಾಡೋ ರೀತಿಯಲ್ಲಿ ನೀವೆಲ್ಲರೂ ದಯವಿಟ್ಟು ಸಹಕರಣೆಯನ್ನು ನೀಡಬೇಕು ಅಂತ ನಾನು ನಿಮ್ಮಲ್ಲಿ ಬೇಡ್ಕೊಂತ ಇದ್ದೀನಿ.